ಸುವರ್ಣ ನ್ಯೂಸ್ ಲಂಚಕ್ಕಾಗಿ ಚಂದ ಅಭಿಯಾನ ನಡೆಸ್ತಾ ಇದೆ. ಕಿಮ್ಸ್ನಲ್ಲಿ ನಡೆದಂತಹ ಅಮಾನವೀಯ ಘಟನೆಯಿಂದಾಗಿ ನಿಜಕ್ಕೂ ಇಂತಹ ಸುದ್ದಿಗಳನ್ನ ನೋಡಿ ನೋಡಿ ನಾವು ಬೇಸತ್ತಿದ್ದೀವಿ. ಲಂಚಕ್ಕೋಸ್ಕರ ಬಡವರ ರಕ್ತ ಹೀರುವಂತಹ ಅಂತಹ ಎಲ್ಲ ಧನಪಿಶಾಚಿಗಳಿಗೆ ನಾವು ನೀಡ್ತಾ ಇರುವಂತಹ ಚಂದ ಇದಾಗಿದೆ. ಹೀಗಾಗಿಯೇ ನಾವು ಚಂದ ಕಲೆಕ್ಟ್ ಮಾಡಿ ಲಂಚವಾಗಿ ನಿಮಗೆ ಕೊಟ್ಟು ಬಿಡ್ತೀವಿ, ಬಡವರ ರಕ್ತ ಹೀರೋದನ್ನ ನಿಲ್ಲಿಸಿ ಅನ್ನೋದು ಸುವರ್ಣ ನ್ಯೂಸ್ನ ಅಭಿಯಾನವಾಗಿದೆ. ಈಗ ದಾವಣಗೆರೆಯಿಂದ ನಮಗೆ ಕರೆ ಮಾಡಿದ್ದಾರೆ. ಹೇಳಿ ಮಂಜುನಾಥ್, ಹೇಳಿ.
ನಮಸ್ಕಾರ ಅಮ್ಮ.
ನಮಸ್ತೆ.
ನಮಸ್ತೆ ಅಮ್ಮ. ದಾವಣಗೆರೆಯಲ್ಲಿ ಹಾಸ್ಪಿಟ್ಲಲ್ಲಿ. ನಮಸ್ಕಾರಮ್ಮ.
ನಮಸ್ತೆ ಮಂಜುನಾಥ್ ಅವರೇ, ಹೇಳಿ. ಟಿವಿ ನೋಡ್ಕೊಂಡು ಮಾತಾಡ್ಬೇಡಿ, ನೇರವಾಗಿ ಮಾತಾಡಿ, ಕಾಲಲ್ಲಿ ಮಾತಾಡಿ.
ಆಯ್ತಮ್ಮ. ದಾವಣಗೆರೆಯಲ್ಲಿ ಹಾಸ್ಪಿಟ್ಲ್ಗಳು, ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಇರ್ತಕ್ಕಂಥ ಎಲ್ಲ ಡಾಕ್ಟ್ರುಗಳು ಇವತ್ತು ಪ್ರೈವೇಟಲ್ಲಿ ಇವತ್ತು. ಆಯ್ತಮ್ಮ, ದಾವಣಗೆರೆಯಲ್ಲಿ ಇರ್ತಕ್ಕಂಥ ಹಾಸ್ಪಿಟ್ಲುಗಳಲ್ಲಿ ಸುಮಾರು ಗೌರ್ಮೆಂಟ್ ಹಾಸ್ಪಿಟ್ಲುಗಳಲ್ಲಿ ಇವತ್ತು ಪ್ರೈವೇಟಲ್ಲಿ ಇಟ್ಕೊಂಡು ಜನರನ್ನ ಸುಲಿಗೆ ಮಾಡುವಂತ ಸ್ಥಿತಿಗೆ ಇವತ್ತು ದಾವಣಗೆರೆಯಲ್ಲಿ ಉಂಟಾಗ್ತಾ ಇದೆ. ಆಮೇಲೆ ಇವು ಏನಪ್ಪಾ ಅಂದ್ರೆ ಇದು ನಾವು ಈ ಜನ ಏನ್ ದಾವಣಗೆರೆಯಿಂದ ಮಣಿಪಾಲಿಗೆ ಹೋಗುವಂತ ಸ್ಥಿತಿ ಬಂದಿದೆ ಇವಾಗ ದಾವಣಗೆರೆಯಲ್ಲಿ. ಸುಮಾರು ನಿಮ್ದೇನಾದ್ರೂ ನ್ಯೂಸ್ನವರು ನನ್ನ ನಂಬರ್ ತಗೊಂಡ್ರೆ ಇವತ್ತು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ, ಹೆರಿಗೆ ಹಾಸ್ಪಿಟ್ಲಲ್ಲಿ ಇವತ್ತು ಏನ್ ಕೆಲಸ ಮಾಡ್ತಾ ಇದ್ದಾರೋ ಆ ಮಹಿಳಾ ಡಾಕ್ಟ್ರು ಇವತ್ತು ಪ್ರೈವೇಟ್ ಅಲ್ಲಿ ದೊಡ್ಡ ದೊಡ್ಡ ನರ್ಸಿಂಗ್ ಹೋಮ್ ಇಟ್ಕೊಂಡು ಅವರು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತೇನಾಗ್ತಿದೆ ಅಂದ್ರೆ ಭ್ರಷ್ಟಾಚಾರದಲ್ಲಿ ನಂಬರ್ 1 ಹಾಸ್ಪಿಟ್ಲ್ ಆಗ್ತಾ ಇದೆ ಇವಾಗ, ಅಂತ ಸ್ಥಿತಿ ಬಂದಿದೆ ಮೇಡಮ್ ಅವರೇ. ಇದಕ್ಕೆ ಯಾವ ರೀತಿ ಕ್ರಮ ತಗೋಬೇಕು ಅನ್ನೋದು ಅಧಿಕಾರಿಗಳಿಂದ ಸಾಧ್ಯ ಇಲ್ಲ, ಸರ್ಕಾರದಿಂದ ಸಾಧ್ಯ ಇಲ್ಲ. ನಿಮ್ಮಂತ ಜನಾಂದೋಲನ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಇವತ್ತು ಸಂಘ ಸಂಸ್ಥೆಗಳು ಒಂದಾಗಿ ಇದನ್ನ ಎದುರಿಸಬೇಕಾಗಿದೆ. ಯಾಕೆಂದ್ರೆ ರಾಜಕೀಯ ಮೊದಲನೇ ಪುಟ ಇವತ್ತು ಲಂಚ.
ಎಸ್ ಎಸ್, ಧನ್ಯವಾದ ಮಂಜುನಾಥ್ ಸುವರ್ಣ ನ್ಯೂಸ್ನೊಂದಿಗೆ ಮಾತನಾಡೋದಕ್ಕೆ. ಸೋಮವಾರಪೇಟೆಯಿಂದ ರಮೇಶ್ ಈಗ ಕರೆ ಮಾಡಿದ್ದಾರೆ. ಎಸ್ ರಮೇಶ್,
ಮೇಡಮ್, ನನ್ನ ಹೆಸರು ರಮೇಶ್ ಅಂದ್ಬಿಟ್ಟು.
ಹೇಳಿ.
ಮೇಡಮ್, ಇದು ರಮೇಶ್ ಕುಮಾರ್ ಅವ್ರಿಗೆ ಈಗ ಜನಗಳ ಹತ್ರ ನೀವು ಹಣ ಕಲೆಕ್ಟ್ ಮಾಡಿ ನೀವು ಲಂಚ ಕೊಡಬೇಕು ಅಂತ ಮಾಡ್ತಿದ್ರೆ, ನೀವು ಅದೇ ಅಮೌಂಟ್ ನೀವು ಅವ್ರಿಗೆ ಕೊಟ್ಟರೆ ಸಾಕಾಗುತ್ತೆ ಅನ್ಸುತ್ತೆ ನಿಮಗೆ. ರಮೇಶ್ ಕುಮಾರ್ ಅವ್ರಿಗೆ ಕೊಟ್ಟರೆ ನಿಮಗೆ ಅವ್ರಿಗೆ ದುಡ್ಡು ಅಮೌಂಟ್ ಇಟ್ಕೊಂಡು ಅವ್ರಿಗೆ ಎಲ್ಲರಿಗೂ ಕರೆಕ್ಟಾಗಿ ಕೆಲಸ ಮಾಡಿಸ್ಬೋದು.
ಯಾರಿಗೆ? ಹಾ
ಅವ್ರ ಕೈಲಿ ಮುಂದೆ ನಿಂತ್ಕೊಂಡು ಅಧಿಕಾರಿಗಳಿಗೆ ಎಷ್ಟು ಜನಕ್ಕಂತ ಹಣ ಕೊಡೋಕ್ಕಾಗುತ್ತೆ?
ಹ್ಮ್ ಹ್ಮ್
ಇದು ರಮೇಶ್ ಕುಮಾರ್ ಕಲಿಸ್ಕೊಡ್ಬೇಕಾ?
ಅಲ್ಲ, ಇಲ್ಲ, ನಾವು ಬೇಸತ್ತು ಹೋಗಿದ್ದೀವಿ ನೋಡಿ. ದಿನ ದಿನ ಇಂತಹ ಸ್ಟೋರಿಗಳನ್ನ ಮಾಡಿ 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 ಇದಕ್ಕೆ ಅಂತ್ಯನೇ ಇಲ್ಲ ಅಂತ ಅನ್ಸ್ಬಿಡುತ್ತೆ. ಅದಕ್ಕೆ ಸುವರ್ಣ ನ್ಯೂಸ್ ಇವಾಗ ಲಂಚಕ್ಕಾಗಿ ಚಂದ ಅಂತ ಒಂದು ಅಭಿಯಾನ ಶುರು ಮಾಡಿದೀವಿ. ಅಟ್ಲೀಸ್ಟ್ ತಿಂಗಳಿಗೆ ಎಷ್ಟು ಅಂತ ಕೇಳಿದ್ರೆ ನಾವು ಕೊಟ್ಟು ಬಿಡ್ತೀವಿ. ಅಟ್ಲೀಸ್ಟ್ ಬಡವರ ರಕ್ತ ಹೀರೋದ್ ನಿಲ್ಲುತ್ತಾ ಅಲ್ಲಿಗೆ?
ಅಲ್ಲ, ಖಂಡಿತ ನಿಲ್ಲಕ್ಕಿಲ್ಲ. ಇದು ಯಾವುದೇ ಮಾಧ್ಯಮಗಳಿಗಾದ್ರೂ ಯಾವುದೇ ಇದನ್ನ ಸುಧಾರಣೆ ಮಾಡಕ್ ಆಗೋದಿಲ್ಲ ಇದನ್ನ. ಖಂಡಿತ ಅದು ಸ್ವಲ್ಪ ಇದೊಂದು ಆಗೋದೇ ಇಲ್ಲ. ಅದಕ್ಕೆ ಮತ್ತೆ ಎಲ್ಲಾರು ಪ್ರತಿಯೊಬ್ರು ಲಂಚ ಯಾರು ಕೇಳ್ತಾರೆ ಅವ್ರ ಹತ್ರ ಖಂಡಿತ ಅವ್ರಿಗೆ ಕ್ಯಾಮ್ರಾ ತಗೊಂಡು ಅದನ್ನ ವಾಟ್ಸಪ್ ಮುಖಾಂತರ ಎಲ್ಲ ಕಡೆ ಕಳಿಸ್ರೆ ಅವ್ರಿಗೆ ಪ್ರತಿ ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಇದು ನಿಮ್ಮ ನ್ಯೂಸ್ ಮುಖಾಂತರ ಎಷ್ಟೇ ಮಾಡಿದ್ರು ಇದು ಪ್ರಯೋಜನ ಆಗಿಲ್ಲ. ವಾಟ್ಸಪ್ ಅಲ್ಲಿ ಬಿಡ್ಬೇಕು ಅವ್ರ ಫೋಟೋ ಮತ್ತೆ ಅವ್ರು ಕೇಳಿದ್ರು ಏನೇನ್ ಮಾತಾಡ್ತಾರೆ ಅದನ್ನೆಲ್ಲ ವಾಟ್ಸಪ್ ಹತ್ರ ಬಿಟ್ರೆ ಅದು ಪ್ರತಿಯೊಬ್ರು ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಇದು.
ಎಸ್, ಖಂಡಿತ ಖಂಡಿತ. ಧನ್ಯವಾದ ರಮೇಶ್ ಸುವರ್ಣ ನ್ಯೂಸ್ ಜೊತೆ ಮಾತನಾಡೋದಕ್ಕೆ. ರಾಯಚೂರಿಂದ ಮೊಹಮ್ಮದ್ ಕರೆ ಮಾಡಿದ್ದಾರೆ. ಮೊಹಮ್ಮದ್, ಕೊನೆಯದಾಗಿ ಈಗ ಅಂತಿಮವಾಗಿ ನಾವು ತೆಗೆದುಕೊಂಡಿರುವಂತಹ ನಿರ್ಧಾರ ಲಂಚಕ್ಕೋಸ್ಕರ ಚಂದ. ಮೊಹಮ್ಮದ್, ನನ್ನ ಧ್ವನಿ ಕೇಳ್ತಾ ಇದೆಯಾ?
ಹಾ, ಕೇಳ್ತಾ ಇದೆ ಮೇಡಮ್.
ಹೇಳಿ.
ನಮಸ್ಕಾರ. ನಮಸ್ಕಾರ ಮೇಡಮ್.
ನಮಸ್ತೆ
ಮೇಡಮ್. ನಿಮ್ಮ ಅಧ್ಯಯನದಲ್ಲಿ ನೀವು ನಡೆಸಿರೋ ಪ್ರೋಗ್ರಾಮ್ ಒಳ್ಳೆ ಪ್ರೋಗ್ರಾಮ್ ಮೇಡಮ್. ಆದ್ರೆ ನೀವು ಏನ್ ಮಾಡಿದ್ರು ಕೂಡ ಇವರು ವೈದ್ಯಕೀಯ ಏನಿದೆ ಮೇಡಮ್, ರಾಯಚೂರು ಡಿಸ್ಟಿಕ್ ಅಲ್ಲಿ ಲಿಂಗಸೂರು ತಾಲೂಕಿನಲ್ಲಿ, ನಮ್ಮ ತಾಲೂಕು ಲಿಂಗಸೂರು ತಾಲೂಕಿನಲ್ಲಿ ಪ್ರತಿ ಒಬ್ಬರು ಡಾಕ್ಟರ್ ರೊಕ್ಕ ಇರ್ಲಾರ್ದ ಯಾವ ಪೇಷಂಟಿಗೆ ಮುಟ್ಟಲ್ಲ ಮೇಡಮ್. ಇದು ಪ್ರತಿ ತಾಲೂಕಲ್ಲಿ ನಡೀತಾ ಇದೆ. ಆದ್ರೆ ಎಲ್ಲರೂ ಕಣ್ಣು ಮುಚ್ಕೊಂಡು ಕುಂತಿದ್ದಾರೆ ಇವರು. ಅದಕ್ಕೆ ತಾಲೂಕು ಅಧ್ಯಕ್ಷ ಬರೋದು ತಾಲೂಕಿನ MLAಗಳು, ಅವರೇ ಕಣ್ಣು ಮುಚ್ಕೊಂಡು ಕುಂತ ಮೇಲೆ ಇವರು ವೈದ್ಯಕೀಯ ಮಂದಿ ಏನ್ ಮಾಡ್ತಾರೆ ಮೇಡಮ್? ಡಾಕ್ಟರ್ ಅವ್ರಾಗೆ ಮಾಡ್ಲಿ ಅಂತ ಪರ್ಮಿಷನ್ ಕೊಡ್ತಾರೆ MLA MPಗಳು. ಇವ್ರು ರೆಕಮೆಂಡ್ ಇರ್ಲಾರ್ದ ಇವ್ರು ಮಾಡಕ್ ಸಾಧ್ಯ ಇಲ್ಲ. ಇವ್ರು ಮಾಡಸಕ್ಕೆ ಇವ್ರು ಮಾಡ್ತಾರೆ. ಇವ್ರಿಗೆ ಕಮಿಷನ್, ಡಾಕ್ಟರ್ಗಳ ಕಮಿಷನ್ ತಗೊಂಡಿದ್ದು ಇವ್ರು ರಾಜಕಾರಣಿಗಳು ತಿಂತಾರೆ. ಈ ಬಡವರ ರಕ್ತ ಅಲ್ಲಿ ತನಕ ಕಮಿಷನ್ ಮುಟ್ತೈತಿ ಮೇಡಮ್. ಇದು ನೀವು ಅಧ್ಯಯನ ಮಾಡಿದ್ದು ಒಳ್ಳೇದು. ಬೇಕಾದ್ರೆ ನಮ್ ಕಡೆಯಿಂದ ನಾವು ಲಂಚ ಅವ್ರಿಗೆ ಏನ್ ತಿಂತಾರ ಅವ್ರಿಗೆ ಕೊಡಕ ತಯಾರಿದೀವಿ.
ಅಟ್ಲೀಸ್ಟ್ ಬಡವರ ರಕ್ತ ಹೀರೋದ್ ನಿಲ್ಲುತ್ತಲ್ಲ ಅದರಿಂದ.
ಬರಾಬರಿ ಮೇಡಮ್.
ಅಂತಹ ಒಂದು ಪ್ರಯತ್ನ, ಅಂತಹ ಕನಿಷ್ಠ ಪಕ್ಷ ಇದರಿಂದಾಗ್ಲಿ ಆದ್ರೂ ನಾಚಿಕೆ ಬರುತ್ತಾ, ಅದನ್ನಾದ್ರೂ ನೋಡೋಣ ಅನ್ಬಿಟ್ಟು ನಾವು ಪ್ರಯತ್ನ ಮಾಡ್ತಾ ಇದೀವಿ
ಮೇಡಮ್. ಇದು ಒಂದು ಮೇಡಮ್, ನಿಮ್ಮ ಸುವರ್ಣ ಚಾನಲ್ ಅಲ್ಲಿ ಇದ್ದು ಲಿಂಗಸ್ಗೂರು ತಾಲೂಕಿನಲ್ಲಿ ನಿಮ್ಮ ಅಧ್ಯಯನ ಮಾಡಿ ಮೇಡಮ್.
ಖಂಡಿತ ಖಂಡಿತ ಕಳಿಸ್ಕೊಡ್ತೀವಿ, ಖಂಡಿತವಾಗಿಯೂ ಕಳಿಸ್ಕೊಡ್ತೀವಿ. ಅಂತಹ ಒಂದು ಲಂಚಬಾಕತನ ಅಲ್ಲಿ ನಡೀತಾ ಇದ್ರೆ
ರಾಜಕಾರಣಿಗಳಿಗೆ ಮೊದಲು ಇವ್ರಿಗೆ ನಾಚಿಕೆಗೇಡಿ ಬರಬೇಕು ಮೇಡಮ್ ಇವ್ರಿಗೆ.
ಎಸ್, ಧನ್ಯವಾದ ಮೊಹಮ್ಮದ್ ಸುವರ್ಣ ನ್ಯೂಸ್ ಜೊತೆ ಮಾತನಾಡೋದಕ್ಕೆ. ಈಗ ದಾವಣಗೆರೆಯಿಂದ ಹುಳಪ್ಪ ಅವರು ನಮ್ಮ ಜೊತೆ ಗೂಳಪ್ಪ ಕರೆ ಮಾಡಿದ್ದಾರೆ, ಹೇಳಿ.
ಹಾ ನಮಸ್ತೆ ಮೇಡಮ್ ಅವರೇ. ಇದು ಲಂಚ ಹೆಂಗ್ ಬರ್ತದೆ ಅಂದ್ರೆ, ಫಸ್ಟ್ ಅಲ್ಲಿ ಪೇರೆಂಟ್ಸ್ಗಳು ಇರ್ತಾರಲ್ಲ, ಪೇಷಂಟ್ ಕರ್ಕೊಂಡು ಹೋಗಿರೋರು, ಅವ್ರು ನಾನು ಹಲವಾರು ಗಮನಿಸಿದ್ದೀನಿ. ಅವ್ರ 2013ರಲ್ಲಿ ನನ್ನ ಮಗನ ಡೆಲಿವರಿ ಆಗಿತ್ತು ನಮ್ಮ. ಅವತ್ ನೈಟ್ ಹಾವೇರಿಯಿಂದ ಒಂದು ಪೇಷಂಟ್ ಬಂದಿತ್ತು. ಅವರು ಗಂಡ ಹೆಂಡತಿ ಬೇರೆ ದುಡಿಯಕ್ ಹೋಗಿದ್ದಾರೆ. ಅವ್ರ ಹತ್ರ ಬರಕ್ಕೂ ಚಾರ್ಜ್ ದುಡ್ಡಿಲ್ಲ ಅಂತ ಪರಿಸ್ಥಿತಿ ಬಂದರೆ ಅವ್ರ ಹತ್ರನೂ ಲಂಚ ಕೇಳ್ತಿದ್ರು ದಾವಣಗೆರೆ ಇದು CJ ಆಸ್ಪತ್ರೆ ಒಳಗೆ. ನಾವ್ ಅದನ್ನ ಖಂಡನೆ ಮಾಡಿದೆ. ಖಂಡನೆ ಮಾಡ್ಬೇಕೆ ಪಕ್ಕದಾಗ ಇನ್ನೊಂದು ಪೇಷಂಟ್ ಗಂಡು ಹುಡುಗ ಡೆಲಿವರಿ ಆಗೈತೆ, ನಾನು 1000 ರೂಪಾಯಿ ಬೇಕಾದ್ರೆ ಕೊಡ್ತೀನಿ ಅನ್ನೋ ಮಟ್ಟಕ್ಕೆ ಮಾತಾಡ್ತಿದ್ರು.
ಓಕೆ.
ಅಂತ ಸಂದರ್ಭದಾಗೆ ಯಾಕಪ್ಪ ಅವ್ರು ಕೇಳ್ತಾರ ಲಂಚ ಅಂದ್ರೆ ಈ ತರ ಕೊಡ್ತಾರೆ ನೋಡು, ನಮಗೆ ಅದು ಖುಷಿ ಆಗೈತೆ, ನಾನು ಕೊಡ್ತೀನಿ ಹಂಗೆ ಹಿಂಗೆ ಅಂತ ಮಾತಾಡೋರು ಯಾರು ಹೇಳಿದ್ರೆ ಫಸ್ಟ್ ನಾವು ಸರಿ ಮಾಡ್ಕೋಬೇಕ್ರಿ ಮೇಡಮ್ ಅವ್ರೆ. ಆಮೇಲೆ ಮಾತ್ರ ಅವ್ರ ಲಂಚಕ್ಕೆ ಬಿಗಿ ಮಾಡಕ ಅನುಕೂಲ ಆಗ್ತದೆ.
ಇಂಥ ಪೇರೆಂಟ್ಸ್ಗಳು ಜಾಸ್ತಿ ಬರ್ತಾರೆ ಅಲ್ಲಿ.
ಅಂದ್ರೆ ನಾವು ಲಂಚ ಕೊಡ್ತೀವಿ ಅಂತ ಅವ್ರು ತಗೋತಾರೆ ಅಂತೀರಿ?
ಶ್ರೀಮಂತರು ಇದು ಫಸ್ಟ್ ನಾವು ಕಲ್ತ್ಕೋಬೇಕಾಗಿದ್ದು ಇಲ್ಲಿ. ಅಲ್ಲೇ ಅವತ್ತು ನನ್ನ ಕಣ್ಣಿದ್ರೆ ನಡೆದದ್ದು ಎರಡು ಘಟನೆ. ಒಂದು, ಪೇಷಂಟ್ ಕೊಡಕ್ ಬರಕ್ ಚಾರ್ಜ್ ಇಲ್ಲ ಪರಿಸ್ಥಿತಿ ಬಂದಿದ್ದು ಒಬ್ರು ಚಳ್ಳಕೆರೆ ತಾಲೂಕಿನಿಂದ ಬಂದಿದ್ರು. ನಾವು 10-15 ವರ್ಷ ಆದ್ರೂ ಗಂಡು ಮಗು ಆಗಿಲ್ಲ, ನಮ್ಗೆ ಇವಾಗ ಆಗೈತೆ, ನಮಗೆ ಮಕ್ಕಳೇ ಇದ್ದಿಲ್ಲ, ಈಗ ನಾವು ಎಷ್ಟು ಬೇಕಾದ್ರೂ ಕೊಡ್ತೀವಿ ಅನ್ನೋ ಮಟ್ಟಕ್ಕೆ ಅವ್ರು ಇದು ಮಾಡಿದ್ರು. ಶ್ರೀಮಂತರು ಫಸ್ಟ್ ಅದನ್ನ ಬಂದು ಗೌರ್ಮೆಂಟ್ ಆಸ್ಪತ್ರೆಗಳಿಗೆ ಲಾಭ ಪಡ್ಕೊಂತಾರಲ್ಲ, ಅಂತರಿಗೆ ಫಸ್ಟ್ ಕಡಿವಾಣ ಹಾಕಿದ್ರೆ ಮಾತ್ರ ಇದು ಅನುಕೂಲ ಆಗ್ತದೆ ಮೇಡಮ್.
ಎಸ್, ಧನ್ಯವಾದ ಗುಳಪ್ಪ ಅವರೇ ಸುವರ್ಣ ನ್ಯೂಸ್ ಜೊತೆ ಮಾತನಾಡೋದಕ್ಕೆ. ಗದಗದಿಂದ ಜಮೀಲಾ ಕರೆ ಮಾಡಿದ್ದಾರೆ. ಜಮೀಲಾ ಅವರೇ, ಚಂದ ಎತ್ತೋದ್ರ ಮೂಲಕ ಲಂಚ ಕೊಡುವಂತಹ ಕೊನೆಯ ಪ್ರಯತ್ನ, ಏನಂತೀರಿ?
ನಮಸ್ತೆ ರೀ. ಹೌದ್ರಿ, ಈ ಥರ ಅವ್ರು ಬಡವರಿಗೆ ದುಡ್ಡಿಂದ ಇದು ಮಾಡಾತ್ತಾರಲ್ರಿ ಮೇಡಮ. ಅದಕ್ಕೆ ನಾನು ತಿಂಗಳಿಗೆ 300 ರೂಪಾಯಿ ದುಡಿತೀನಿ ರೀ ಮನೆ ಕೆಲಸ ಮಾಡಿ. ಅಂತ ಲಂಚಕೋರಿಗೆ ನಾನು ಸಹಾಯ ಮಾಡ್ತೀನಿ ರೀ. 300 ರೂಪಾಯಿ ಅವ್ನಿಗೆ 700 ರೂಪಾಯಿ ಕೇಳಾರಲ್ರಿ, ನಾನು 300 ರೂಪಾಯಿ ಕೊಡ್ತೀನಿ ರೀ ಮೇಡಮ್. ನನ್ಗೆ ಅದು ಖುಷಿಗೆ ಇದ್ರೊಳಗೆ ಹಾಕಿ ನೋಡಿ ನನಗೂ ಮಕ್ಕಳಾಗಿಲ್ಲ ರೀ.
ನೀವು
ನಂಗೆ ಆ ಪಾಪುನ ನೋಡಿ ಭಾಳ ಮನ್ಸಿಗೆ ಬೇಜಾರು ಅಂತೈತೆ ರೀ. ನಾವು ಬಡ್ರು ಇದ್ದೀವಲ್ಲ, ಇದೇ ಥರ ಹುಬ್ಳಿ ಒಳಗೆ ಈ ಥರ ಮಾಡ್ತಾರೆ, ನಾಳೆ ಗದಗ ಒಳಗೂ ಮಾಡ್ತಾರೆ. ಅದಕ್ಕೆ ಅವ್ರಿಗೆ ತಕ್ಕ ಶಾಸ್ತಿ ಆಗ್ಬೇಕಲ್ರಿ.
ನೀವೇನು ಕೆಲಸ ಮಾಡ್ತೀರಿ ಜಮೀಲಾ ಅವರೇ?
ನಾವು ಬಾಂಡೆ ಕೆಲಸ ಮಾಡ್ತೀನಿ ರೀ ಮನೆಗೆ, ಮನೆ ಒಳಗೆ.
ಮನೆ ಮನೆಗೆ ಹೋಗಿ ಪಾತ್ರೆ ತೊಳಿತೀರಿ.
ಹಾಂ, ಪಾತ್ರೆ ತೊಳಿತೀವಿ ಸರ್.
ನೀವು ಹೇಳ್ತಾ ಇದ್ದೀರಿ ಈ ಲಂಚಕ್ಕಾಗಿ ಚಂದ ನಾನು ಕೊಡ್ತೀನಿ ಅಂತ.
ಹಾಂ, ಕೊಡ್ತೀನಿ ರೀ ಸರ್.
ಕಿಮ್ಸ್ನ ಡೈರೆಕ್ಟರ್ ಏನಾದ್ರು ಇದನ್ನು ನೋಡ್ತಿದ್ರೆ, ಬರ್ತೀನಿ ಜಮೀಲಾ ಅವರೇ, ಕಿಮ್ಸ್ನ ಡೈರೆಕ್ಟರ್ ಏನಾದರೂ ಇದನ್ನು ನೋಡ್ತಿದ್ರೆ ಅವರಿಗೆ ನಾಚಿಕೆ ಅನ್ನೋದು ಆಗಬೇಕು.
ಬೇಕಂತ ತಿಂಗಳ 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 ನಂದು ಹೋದರೂ ಚಿಂತೆ ಇಲ್ಲ ರೀ. ಹ್ಞೂ ರೀ. ಹ್ಞೂ, ಆಗ್ಬೇಕು ರೀ ಸರ್.
ಕಿಮ್ಸ್ನ ಸಿಬ್ಬಂದಿಗೆ ಆಗಬೇಕು, ಕಿಮ್ಸ್ನ ಸಿಬ್ಬಂದಿಗೆ ನಾಚಿಕೆ ಆಗಬೇಕು.
ಬಡವ್ರು ಅಂದ್ರೆ ಹಾಂ ಹೌದು ರೀ. ಬಡವ್ರಿಗೆ ಏನು ಮರ್ಯಾದೆನೇ ಇಲ್ಲ ಏನು ರೀ? ಅದು ಪಾಪುನ ಕವರ್ನಾಗ ಹಾಕಿ.
ಮನೆ ಮನೆಗೆ ಹೋಗಿ ಪಾತ್ರೆ ತೊಳೆಯುವ ಒಬ್ಬ ಮಹಿಳೆ ಜಮೀಲಾ ಸುವರ್ಣ ನ್ಯೂಸ್ಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ದಯವಿಟ್ಟು ಇನ್ನೊಬ್ಬರ ಹತ್ರ, ಬಡವರ ಹತ್ರ ಹಣ ಇಸ್ಕೊಳ್ಳೋದು ನಿಲ್ಲಿಸಿ, ನಿಮ್ಮ ಲಂಚದ ಹಣ ನಾನು ಕೊಡ್ತೀನಿ ಅಂತ. ಎಸ್ ಜಮೀಲಾ ಅವರೇ,
ಹ್ಞೂ ಹೌದು ರೀ. ಹ್ಞೂ, ನಮಸ್ಕಾರ.
ನಮಸ್ಕಾರ.
ರಾಜ್ಯದ ಮೂಲೆ ಮೂಲೆಯಿಂದ ಜನ ಕರೆ ಮಾಡ್ತಿದ್ದಾರೆ.
ಮೂಲೆಗಳಿಂದನೂ ಕೂಡ ಕರೆ ಬರ್ತಾ ಇರುವಂಥದ್ದು.
ಹಾಳಾಗಿ ಹೋಗ್ಲಿ, ನಾವೇ ಲಂಚ ಕೊಟ್ಬಿಡ್ತೀವಿ, ನಾವೇ ಚಂದ ಕೊಟ್ಬಿಡ್ತೀವಿ, ಬದುಕೋದಕ್ ಬಿಡಿ ಅಂತ. ಅಂಡ್ ಇದು ಕೇವಲ ಒಂದು ಊರಿನ ಕಥೆ ಅಲ್ಲ. ಈಗಾಗಲೇ ನನಗೆ ಬಹಳಷ್ಟು ರಾಯಚೂರಿಂದ ಕರೆ ಮಾಡಿದ್ದಾರೆ, ಗದಗದಿಂದ ಕರೆ ಮಾಡಿದ್ರು, ಸೋಮವಾರಪೇಟೆಯಿಂದ ಕರೆ ಮಾಡಿದ್ರು. ಕರೆ ಮಾಡಿದವರು ಎಲ್ಲ ಹೇಳಿದ್ದೇ ಒಂದು, ನಮ್ಮ ಜಿಲ್ಲೆಯಲ್ಲೂ ಸರ್ಕಾರಿ ಆಸ್ಪತ್ರೆಗಳ ಹಣೆ ಬರಹ ಇಷ್ಟೇ, ಲಂಚ ತಗೊಳ್ಳದೆ ಯಾರು ಕೆಲಸ ಮಾಡಲ್ಲ ಅಂತ.
ಎಸ್ ಎಸ್ ಸಂತೋಷ್ ಗುರೂಜಿ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗುರುಗಳೇ ನಮಸ್ಕಾರ.
ಹರೇ ಕೃಷ್ಣ.
ಲಂಚಕ್ಕಾಗಿ ಚಂದ ನೀಡಿ ಅನ್ನುವಂಥ ಅಭಿಯಾನ ಆರಂಭಿಸಿದ್ದೀವಿ. ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಬರ್ತಿಲ್ಲ, ಬಡಬಗ್ಗರ ರಕ್ತ ಹೀರ್ತಾ ಇದ್ದಾರೆ, ಕೊನೆ ಪಕ್ಷ ಅವರನ್ನು ಪೀಡಿಸೋದು ಬಿಡಿ, ನಿಮ್ಮ ಲಂಚದ ಹಣ ಎಷ್ಟು ಅಂತ ಹೇಳಿ ನಾವೇ ಕೊಟ್ಟು ಬಿಡ್ತೀವಿ ಅನ್ನೋ ಮನವಿ ಸುವರ್ಣ ನ್ಯೂಸ್ದು. ನಿಮ್ಮ ಕಾಂಟ್ರಿಬ್ಯೂಷನ್ ಏನಿರುತ್ತೆ ಇದಕ್ಕೆ?
ಖಂಡಿತವಾಗಿ ನನ್ನ 18 ವರ್ಷದ ಈ ಮಾಧ್ಯಮಗಳ ಜೊತೆನಲ್ಲಿ ಸಂಬಂಧದಲ್ಲಿ ಪ್ರಥಮ ಬಾರಿ ಒಂದು TV channel ಈ ತರದ ಒಂದು ಅಭಿಯಾನ ಮಾಡ್ತಾ ಇರುವಂತದ್ದನ್ನು ನಾನು ನೋಡ್ತಾ ಇದ್ದೀನಿ.
ಎಸ್
ಬಹುಶಃ ಇದು ಒಂದು ಲಂಚ ಬಾಕರಿಗೆ ಒಂದು ದೊಡ್ಡ ಚಾಟಿ ಏಟು ಹೌದು. ಆಮೇಲೆ ಇದಕ್ಕಿಂತ ದೊಡ್ಡ ಅವಮಾನ ಇನ್ನೊಂದಿಲ್ಲ ಅಂತ ಅನಿಸ್ತದೆ.
ನಿಮ್ಮ ಅಭಿಯಾನದ ಜೊತೆನಲ್ಲಿ ಖಂಡಿತವಾಗಿ ನಾನಿದ್ದೀನಿ. ನಮ್ಮಂಥವ್ರು ಬಹಳಷ್ಟು ಜನ ನಿಮ್ ಜೊತೆಗೆ ಇರ್ತಾರೆ. ಒಂದು ಏನಂತಂದ್ರೆ, ಧರ್ಮದ ಪ್ರಕಾರದಲ್ಲಿ ನಾವು ಸನ್ಯಾಸ ದೀಕ್ಷೆ ತಗೊಳ್ಳುವಾಗ ನಮ್ಗೆ 5 ವಸ್ತುಗಳನ್ನು ಕೊಡ್ತಾರೆ: ದಂಡ, ಪಾದುಕೆ, ವಸ್ತ್ರ ಮತ್ತು ಭಿಕ್ಷಾ ಪಾತ್ರೆ ಅಂತ.
ಹಾಂ,
ಈ ಧರ್ಮದಲ್ಲಿ ಭಿಕ್ಷೆಯನ್ನೇ ಎತ್ತಲಿಕ್ಕೆ ಅಧಿಕಾರ ಇರೋದು ನಮ್ಮಂತ ಗುರುಗಳಿಗೆ, ಸನ್ಯಾಸಿಗಳಿಗೆ ಮಾತ್ರ. ಈ ಭಿಕ್ಷಾ ಪಾತ್ರೆಯಿಂದ
ಇಲ್ಲ, ಇವತ್ತಿನ ಪರಿಸ್ಥಿತಿಯಲ್ಲಿ ಮಾಧ್ಯಮದವರು ಕೂಡ ಭಿಕ್ಷೆ ಎತ್ತಿ ಆದರೂ ನಾವು ಅವ್ರಿಗೆ ಲಂಚದ ಹಣ ಕೊಟ್ಟು ಬಿಡ್ತೀವಿ ಅನ್ನೋ ಪರಿಸ್ಥಿತಿಗೆ ಬಂದಿದ್ದೀವಿ.
ಹೌದೌದು, ಅಂತ ಇನ್ನಾದ್ರೂ ಸರಿ ಆಗ್ತಾರ ಅಂತ ನೀವು ನೋಡ್ಬೇಕು ಅಂತ ನೋಡ್ತಾ ಇದ್ದೀರಿ.
ಹಿಂಗಾದರೂ ಆಗ್ತಾರ ಅಂತ.
ಹೌದು, ಈ ಭಿಕ್ಷಾ ಪಾತ್ರೆಯಿಂದ ಭಿಕ್ಷೆ ಬಿದ್ದಿರ್ತಕ್ಕಂಥ ಕಾಣಿಕೆ ಬಿದ್ದದ್ರಿಂದ 5,000 ರೂಪಾಯಿನ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ.
ಎಸ್, ಸಂತೋಷ್ ಗುರುಜಿ ಕೂಡ ಹೇಳ್ತಾರೆ 5,000 ರೂಪಾಯಿ, ಜಗ್ಗೇಶ್ ಅವರು 5,000 ರೂಪಾಯಿ ಕೊಟ್ಟಿದ್ದಾರೆ, ಪ್ರೇಮ್ ಅವರು 700 ರೂಪಾಯಿ ಕೊಟ್ಟಿದ್ದಾರೆ.
ಈ
ಈಗ ನಾವು ಕಿಮ್ಸ್ನ ಡೈರೆಕ್ಟ್ರಿಗೆ ಕೇಳ್ತೀವಿ, ಸಂತೋಷ್ ಗುರುಜಿ ಅವರೇ, ಒಂದು ತಿಂಗಳಿಗೆ ನಿಮ್ಗೆ ಲಂಚ ಅಂತ ಎಷ್ಟು ಬೇಕು ಕರೆಕ್ಟಾಗಿ ಹೇಳಿಬಿಡಿ, ಅಷ್ಟು ನಾವು ಕಲೆಕ್ಟ್ ಮಾಡಿ ಕೊಡ್ತೀವಿ ಅಂತ.
ಈ ಈ ಹೌದು, ನೀವು ಮಾಡ್ತಾ ಇರೋದು ಒಂದು ಲಂಚ ಬಾಕ್ರಿ ಕೊಡ್ತಕ್ಕಂಥ ಒಂದು ಪಾಠ ಮತ್ತೊಂದು ಅವಮಾನವೂ ಇದೆ ಇದ್ರೊಳಗೆ. ಅದರ ಜೊತೆನಲ್ಲಿ ಇನ್ನೊಂದು ಅವಮಾನ ಏನಂತಂದ್ರೆ, ಬಹುಶಃ ಗುರುಗಳಿಗೆ ಎಲ್ಲರೂ ಕಾಣಿಕೆ ಹಾಕ್ತಾರೆ ಸಾರ್ವಜನಿಕರು, ಆದ್ರೆ ಅದೇ ಕಾಣಿಕೆ ಹಣವನ್ನ ಈ ಲಂಚದವರಿಗೆ ನಾವು ಶಿಕ್ಷಾ ರೂಪದಲ್ಲಿ ಕೊಡ್ತಾ ಇದ್ದೀವಿ ನಿಮ್ಮ ಜೊತೆನಲ್ಲಿ ಅಂತ ನಾನು ಭಾವಿಸ್ಕೊಳ್ತೀನಿ.
ಹಾಂ, ಎಸ್ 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 ಗುರುಗಳೇ, ಧನ್ಯವಾದ ಸುವರ್ಣ ನ್ಯೂಸ್ ಜೊತೆ ಎಷ್ಟೊತ್ತು ಮಾತನಾಡಿದ್ದಕ್ಕಾಗಿ. ರಾಜ್ಯದ ಮೂಲೆ ಮೂಲೆಗಳಿಂದ ಜನ ಕರೆ ಮಾಡ್ತಾ ಇದ್ದಾರೆ. ಸಾಂಕೇತಿಕವಾಗಿ ನಾವು ನಡೆಸ್ತಾ ಇರುವಂಥ ಅಭಿಯಾನ ಇದು. ಕಿಮ್ಸ್ನ ಡೈರೆಕ್ಟ್ರಿಗೆ ಕೇಳ್ತೀವಿ, ಒಂದು ತಿಂಗಳಿಗೆ ನಿಮ್ಮಲ್ಲಿ ಲಂಚ ಅಂತ ಒಟ್ಟಾರೆಯಾಗಿ ಎಷ್ಟಾಗುತ್ತೆ ಹೇಳಿಬಿಡಿ, ನಾವು ರಾಜ್ಯದ ಜನರ ಹತ್ರ ಚಂದ ಕಲೆಕ್ಟ್ ಮಾಡಿ ನಿಮಗೆ ಕೊಡ್ತೀವಿ, ಬಡಬಗ್ಗರ ಹತ್ರ ಕೇಳೋದು ಬಿಡಿ ಅಂತ. ಈ ಸರ್ಕಾರದಿಂದ ನಮಗೆ ನಿರೀಕ್ಷೆಗಳು ಹೊರಟೋಗಿದೆ. ಇಲ್ಲಿರುವಂಥ ಲೋಕಾಯುಕ್ತ ಭ್ರಷ್ಟಾಚಾರ ನಿಗ್ರಹ ದಳದಿಂದ ನಮಗೆ ನಿರೀಕ್ಷೆಗಳು ಹೊರಟೋಗಿದೆ. ಅಂತಿಮವಾಗಿ ಫ್ರಸ್ಟ್ರೇಷನ್ನ ತುತ್ತ ತುದಿಗೆ ತಲುಪಿದಾಗ ಇಂಥದ್ದೊಂದು ಅಭಿಯಾನವನ್ನು ಸುವರ್ಣ ನ್ಯೂಸ್ ಮಾಡ್ತಾ ಇರುವಂಥದ್ದು. ನಿನ್ನೆ ರಿಯಾಲಿಟಿ ಚೆಕ್ ಮಾಡೋದಕ್ಕೆ ಅಂತ ಹುಬ್ಬಳ್ಳಿಯ ಕಿಮ್ಸ್ಗೆ ಹೋದಾಗ ನಮ್ಮ ರಿಪೋರ್ಟರ್ ಗುರುರಾಜ್ ಹೂಗಾರ್ ಕಣ್ಣೆದುರಿಗೆ ಕಂಡಂಥ ಒಂದು ದೃಶ್ಯ ಕರಳು ಕಿವುಚುವಂಥದ್ದು. ಹಳದಿ ಕಲರ್ನ ಒಂದು ಪ್ಲಾಸ್ಟಿಕ್ ಬ್ಯಾಗ್ನಲ್ಲಿ ನವಜಾತ ಶಿಶುವಿನ ಶವ ಹಿಡ್ಕೊಂಡು ಒಬ್ಬ ಮಧ್ಯವಯಸ್ಕ ಮಹಿಳೆ ನಿಂತಿರ್ತಾಳೆ. ಏನು ಅಂತ ಕೇಳಿದ್ದಕ್ಕೆ ಹೇಳ್ತಾರೆ, ನನ್ನ ಮಗಳಿಗೆ ಡೆಲಿವರಿ ಆಗಿದೆ, ಮಗು ಸತ್ತು ಹೋಗಿದೆ, ಇದರ ಅಂತ್ಯ ಸಂಸ್ಕಾರಕ್ಕೆ 700 ರೂಪಾಯಿ ಕೇಳ್ತಾ ಇದ್ದಾರೆ, ಅಷ್ಟು ದುಡ್ಡು ನನ್ನ ಹತ್ರ ಇಲ್ಲ, ಒಳಗಡೆ ಮಗಳು ತೀವ್ರ ರಕ್ತಸ್ರಾವದಿಂದ ಅನ್ಕಾನ್ಷಿಯಸ್ ಆಗಿ ಬಿದ್ದಿದ್ದಾಳೆ, ಆಕೆಗೆ ಅರ್ಜೆಂಟಾಗಿ ರಕ್ತ ಬೇಕು, ನನ್ನ ಅಳಿಯ ರಕ್ತ ತರೋದಕ್ಕೆ ಹೋಗಿದ್ದಾನೆ, ನಾನು ಈ ಶವ ಹಿಡ್ಕೊಂಡು ನಿಂತಿದ್ದೀನಿ ಅನ್ನುವಂಥ ಮಾತನ್ನು ಆ ಮಧ್ಯವಯಸ್ಕ ಮಹಿಳೆ ಹೇಳ್ತಾಳೆ. ಆಕೆಯ ಮಾತನ್ನು ಕೇಳಿಸಿಕೊಂಡ ನಂತರ ಕೂಡ ನಿಮ್ಮಲ್ಲಿ ಎರಡು ಹನಿ ಕಣ್ಣೀರು ಬರದೇ ಇದ್ದರೆ, ನಿಮ್ಮಲ್ಲೊಂದು ರೋಷ ಉಕ್ಕದೇ ಇದ್ದರೆ ನಿಮಗೇನೋ ಸಮಸ್ಯೆ ಇದೆ ಅಂತ ಅರ್ಥ.